ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನಪ್ಪ ಅದು ಅಂದರೆ, ಸೊ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಪ್ಪದಿಂದ ಕ್ರೀಮ್ ಮಾಡ್ಬೋದು ಅಂತ ಫೇಸ್ಬುಕ್ಕಲ್ಲೂ ಇದೆ ಕ್ರೀಮ್, ಓಕೆ, ಯೂಟ್ಯೂಬಲ್ಲೂ ಇದೆ, ಇನ್ಸ್ಟಾಗ್ರಾಮಲ್ಲೂ ಇದೆ. ನಾನು ಯಾಕೆ ಟ್ರೈ ಮಾಡಬಾರ್ದು, ನನಗೂ ಎಷ್ಟು ವ್ಯೂಸ್ ಬರುತ್ತೆ ಹಾಗಂತ ನೋಡಿ ನಾನು ಟ್ರೈ ಮಾಡಿದ್ದೀನಿ. ಬಟ್ ಇದು ರಿಯಲ್ಲ ಫೇಕಾ ಅಂತ ಹೇಳಿ ನಾವಿವಾಗ ನಮ್ಮ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತುಪ್ಪ ಹಾಕ್ಕೊಂಡು ಅದಕ್ಕೆ ಐಸ್ ಕ್ಯೂಬ್ ಅಥವಾ ಒಂದು 2 ಸ್ಪೂನ್ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದನ್ನು ಒಂದು 100 ಟೈಮ್ಸ್ ಈ ಥರ ಮಾಡಬೇಕು. ನಿಮಗೆ ಚೆನ್ನಾಗಿ ಕ್ರೀಮ್ ಆಗಬೇಕಂದ್ರೆ 100 ಟೈಮ್ಸ್ ಮಾಡಬೇಕು. ಓಕೆ, ಆವಾಗ ಮಾತ್ರ ಅದು ಚೆನ್ನಾಗಿ ಕ್ರೀಮ್ ಆಗುತ್ತೆ. ಸೊ ನೋಡಿ, ಈ ಥರ ಕ್ರೀಮ್ ಮಾಡ್ಕೋಬೇಕು. ಓಕೆ, ನೀವು ಎಷ್ಟು ರೊಟೇಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಓಕೆನಾ, ರೊಟೇಟ್ ಮಾಡಿದಷ್ಟು ಕ್ರೀಮ್ ಚೆನ್ನಾಗಿ ಬರುತ್ತೆ. ನಾವು ಇದು ಕ್ರೀಮ್ ಮಾರ್ಕೆಟಲ್ಲಿ ಸಿಗ್ತಕ್ಕಂತಹ ಕೆಮಿಕಲ್ನ ಬಿಟ್ಟು ಇದನ್ನ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ? ಸೊ ಫಸ್ಟ್ ಇದು ಕ್ರೀಮ್ ಆಗುತ್ತಾ ಇಲ್ವಾ, ಇದು ಫೇಕ್ ವಿಡಿಯೋನ ರಿಯಲ್ ವಿಡಿಯೋನ ನಾವು ನೋಡ್ತಾ ಹೋಗೋಣ. ಸೊ ನೋಡಿ, ಈ ಥರ ಕ್ರೀಮ್ ಟೆಕ್ಸ್ಚರ್ ಬಂದಿದೆ. ಓಕೆನಾ, ಯಾವ ಥರ ಅಂದರೆ ಈ ಥರ ಕ್ರೀಮ್ ಟೆಕ್ಸ್ಚರ್ ಬಂದಿದೆ. ಓಕೆನಾ, ನಿಮಗೂ ನೋಡಿ. ಸೊ ತುಂಬ ಚೆನ್ನಾಗಿದೆ ಅಲ್ವಾ, ಕ್ರೀಮ್ ಆಗಿದೆ. ಸೊ ಈ ವಿಡಿಯೋ ವರ್ಕ್ ಆಗುತ್ತೆ, ಈ ಟ್ರಿಕ್ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಲಿಪ್ಸಿಗೆ, ಸ್ಕಿನ್ಗೆ, ಓಕೆ, ಎಲ್ಲದಕ್ಕೂ ಕೂಡ ಹಚ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ಕ್ರೀಮು ಕೂಡ ತುಂಬ ಚೆನ್ನಾಗಾಗಿದೆ ಅಲ್ವಾ? ಸೊ ಈ ಟ್ರಿಕ್ಕನ್ನ ಯಾಕೆ ಯೂಸ್ ಮಾಡಿ ನಿಮ್ಮ ಮನೇಲಿ ನೋಡಬಾರ್ದು? ಓಕೆ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ರೀಮಿ ಕ್ರೀಮಿ ಆಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ ಅಲ್ವಾ? ಓಕೆ, ಈ ಟ್ರಿಕ್ಕನ್ನ ನೀವು ಮನೇಲಿ ಯೂಸ್ ಮಾಡಿ ಆದಷ್ಟು ದುಡ್ಡನ್ನ ಉಳಿಸೋದು ನೋಡಿ. ಕೆಮಿಕಲ್ ಫ್ರೀ ಯುಕ್ತವಾಗಿ ನಿಮ್ಮ ಜೀವನನ ಅಳವಡಿಸ್ಕೊಳ್ಳಿ. ವಾವ್, ನೈಸ್ ಕ್ರೀಮ್ ಅಲ್ವಾ? ಸೊ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಸೊ ಅದೇ ರೀತಿ ಕಂಟಿನ್ಯೂ ವೀಡಿಯೋಸ್ಗೆ ನಿಮಗೆ ಅಪ್ಡೇಟ್ ಬರಬೇಕು ಅಂದರೆ ನಮ್ಮ ಚಾನಲನ್ನು ಫಾಲೋ ಮಾಡ್ತಾಯಿರಿ. Thanks for watching. Bye, take care.